ಎಲ್ಲರಿಗೂ ನಮಸ್ಕಾರ. ಕವಿತೆ ಬಗ್ಗೆನೇ ಬರೆದಿರೋ ಒಂದು ಕವಿತೆ ನಿಮಗಾಗಿ. ಕವಿತೆಯ ಹೆಸರು ಊರಾಡಿ ಬಂತು ಕವಿತೆ. ಕುಂತಿತ್ತು ಬಗಲ, ಚೂಟಿತ್ತು ತೊಗಲ, ಇನ್ನೇನ ಹಿಡಿಬೇಕು ಹೆಂಗಾನ ಪಡಿಬೇಕು ಅನ್ನದರಾಗ ಊರಾಡಿ ಬಂತು ಹಾರ್ಯಾಡಿ ಬಂತು ಕವಿತೆ. ಉತ್ತತ್ತಿ ಕಾಯಾಗಿ ಎತ್ತೆತ್ತ ಬಾಯಾಗಿ, ಕೈಯಾಗ ಇರುವಾಗ ಮೈಯಾಗ ಬರುವಾಗ ಏನಾತೋ ಏನೋ, ತೇರಿಗೆ ಬಿತ್ತು ದಾರಿಗೆ ಬಿತ್ತು ಕವಿತೆ. ಯಾರ್ಯಾರೋ ತೋಡಿ ನೀರಾದ ಒರತಿ, ನೀರ ಮುಂದ ನೀರಡಿಸಿ ನಿಂತ್ರೂ ಸರತಿ ಬರಲಿಲ್ಲ ಪಾಳಿ. ಮಳಿಯಾಗಿ ಬಂತು ಹೊಳಿಯಾಗಿ ಬಂತು ಕವಿತೆ. ಸಿಗಲಿಲ್ಲ ಕೂನ ಯಾರು ಹೇಳು ನೀನ, ಯಾವತ್ತೂ ನೋಡಿಲ್ಲ ಏನೇನೂ ಗೊತ್ತಿಲ್ಲ ಹಿಂಗನಸೋವಾಗ ಹೆಸರಾಗಿ ಬಂತು ಸುಸರಾಗಿ ಬಂತು ಕವಿತೆ. ಅವ್ವಿಲ್ಲ ಅಪ್ಪಿಲ್ಲ ಊ ಇಲ್ಲ ಆ ಇಲ್ಲ, ದಾರ್ಯಾಗ ನಿಂತಿತ್ತೋ ಏನೇನೋ ಅಂತಿತ್ತೋ ಕರೀಲಿಲ್ಲ ನಾನು. ಹಿಂದಿಂದ ಬಂತು ಒಂದೊಂದ ಬಂತು ಕವಿತೆ. ಆಗಿತ್ತು ಈಗಿಲ್ಲ, ತಾಳಿಲ್ಲ ಮೇಳಿಲ್ಲ, ಸಾಕಾತೋ ಯಪ್ಪ ಹೋಗ್ತೀನಿ ಗಪ್ಪ, ಇನ್ನೇನು ಹೊಂಟಾಗ ಊರಾಡಿ ಬಂತು ಹಾರ್ಯಾಡಿ ಬಂತು ಕವಿತೆ. ಧನ್ಯವಾದಗಳು.